ನಮಸ್ಕಾರ ಪ್ರಜಾಪ್ರಭುಗಳ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu channel ಗೆ ಸ್ವಾಗತ. ಈ ದಿನ ವಿಶೇಷ ಏನಂದರೆ, ನಾಳೆಯಿಂದನೇ ಗ್ರೇಟರ್ ಬೆಂಗಳೂರು 6 ವಿಭಾಗಗಳನ್ನ ಮಾಡಿ ಗ್ರೇಟರ್ ಬೆಂಗಳೂರು ಅಂತ ಪ್ರಾರಂಭ ಆಗ್ತಾ ಇದೆ. ಸರ್ಕಾರ ತೀರ್ಮಾನ ತಗೊಂಡಿದೆ. ಈ ಗ್ರೇಟರ್ ಬೆಂಗಳೂರು ಅಂದ ತಕ್ಷಣ ನನಗೆ ಒಂದು ಇಬ್ಬರು ಪ್ರಮುಖ ವ್ಯಕ್ತಿಗಳು ಜ್ಞಾಪಕ ಬರ್ತಾರೆ. ಅದ್ಯಾರು ಅಂದರೆ TN Seshan. ಎಷ್ಟೋ ಜನ ನಮ್ಮ ಏಜ್ನವರು, ತಲೆಮಾರಿನವ್ರು ಗೊತ್ತಿರುತ್ತೆ, ಇತ್ತೀಚಿನ ಹುಡುಗರಿಗೆ ಗೊತ್ತಿರಲ್ಲ, ಯುವಕರಿಗೆ. TN Seshan ಅವರು ಬಂದಾಗ ಚುನಾವಣಾ ಆಯೋಗದಲ್ಲಿ ಸಾಕಷ್ಟು ಪರಿವರ್ತನೆ ಮಾಡಿದ್ರು, ಸಾಕಷ್ಟು ರಿಫಾರ್ಮ್ ಮಾಡಿ ಯಾವ ರೀತಿ ಚುನಾವಣೆ ಅಂದ್ರೆ ಏನು, ಒಂದು ಚುನಾವಣಾ ಆಯೋಗ ಹೇಗಿರಬೇಕು, ಯಾವ ರೀತಿ ಪ್ರತಿಯೊಂದೂ ಚುನಾವಣೆ ಎಷ್ಟು ಮುಕ್ತವಾಗಿ ಯಾವುದೇ ರೀತಿ ಅವ್ಯವಹಾರಗಳು ಆಗದಾಗೆ ಮುಕ್ತವಾಗಿ ಎಲೆಕ್ಟ್ ಮಾಡಬೇಕು, ಮತ ಹಾಕಬೇಕು, ಎಲ್ಲ ಸುಧಾರಣೆಗಳನ್ನ ತಂದರು. ಸೊ ಆ ಥರ ಅಧಿಕಾರಿ ಒಬ್ಬರಾದರೆ, ಇನ್ನೊಬ್ಬರು ನಮ್ಮ ರಾಜ್ಯದಲ್ಲೇ ಆದಂಥ ಲೋಕಾಯುಕ್ತರು ನ್ಯಾಯಮೂರ್ತಿ, ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಸಾಹೇಬರು. ಅವ್ರು ನಿಜವಾಗ್ಲೂ ಅಂಥವರೆಲ್ಲ ನಮ್ಮ ಸಮಾಜಕ್ಕೆ ಬೇಕು. ಎಷ್ಟು ರಿಫಾರ್ಮ್ ಆಯಿತು, ಎಷ್ಟೆಷ್ಟು ಜನನ ಜೈಲಿಗೆ ತಳ್ಳಿದ್ರು, ಅಂಥವರೆಲ್ಲ ಬಂದರೆ ಮಾತ್ರನೇ ಒಂದು ಕಚೇರಿ ಅಥವಾ ಒಂದು ಏನು ಹೇಳ್ತೀವಿ ವ್ಯವಸ್ಥೆ ಬದಲಾಗೋಕ್ಕೆ ಸಾಧ್ಯ. ಏಕೆಂದರೆ ಸುಮ್ಮನೆ BBMP ಈಗ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಂತ ಇತ್ತು, ಆಮೇಲೆ BBMP ಮಾಡಿದ್ರು. ಅದರ ಇತಿಹಾಸ ನೋಡೋಕೆ ಹೋದರೆ 1862ರಿಂದನೂ ಸ್ಟಾರ್ಟ್ ಆಗುತ್ತೆ ಅದು. ಬೆಂಗಳೂರು ಅಂದರೆ ನಾವು ಸ್ವಾತಂತ್ರ್ಯ ಪೂರ್ವನೇ ಇತ್ತು ಅಂತ, ಅಂದರೆ ಬೆಂಗಳೂರು ಸಿಟಿ ಮುನ್ಸಿಪಾಲಿಟಿ ಅಂತಿತ್ತು. 1881ರಲ್ಲಿ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋ ವ್ಯವಸ್ಥೆ ಬಂತು. 49ರಲ್ಲಿ, 1949ರಲ್ಲಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಂತ ಆಯಿತು. ಸೊ ಅದಾದಮೇಲೆ 70 ವಾರ್ಡ್ ಇತ್ತು ಬೆಂಗಳೂರು ಸಿಟಿ ಕಾರ್ಪೊರೇಷನಲ್ಲಿ. ಅದನ್ನು 89ರಲ್ಲಿ 87 ವಾರ್ಡಿಗೆ ಮಾಡಿದ್ರು. 95ರಲ್ಲಿ 100 ವಾರ್ಡ್ ಆಯಿತು. ಮತ್ತು 2007ರಲ್ಲಿ ಏನು ಮಾಡಿದ್ರು, 7 city municipal council CMCs ಏನಿತ್ತು, ಒಂದು ಟೌನ್ ಮುನ್ಸಿಪಲ್ ಇತ್ತು TMC, ಮತ್ತು 110 ಗ್ರಾಮಗಳು, ಇವೆಲ್ಲನೂ ಒಟ್ಟು BBMPನಲ್ಲಿ ಈಗಿನ 243 ವಾರ್ಡ್ಗಳಿದ್ದಾವೆ. ಇದನ್ನು ನಾಳೆಯಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹೋಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಹಾಕ್ತಾಯಿದೆ. ಅದಕ್ಕೆ ವಿಭಾಗಗಳು ಮಾಡಿದ್ದಾರೆ. ಆ ವಿಭಾಗಗಳಲ್ಲಿ ಸಾಕಷ್ಟು ಐದು ನಗರ ಪಾಲಿಕೆ ಮಾಡ್ತಾ ಇದ್ದಾರೆ. ಐದು ನಗರ ಪಾಲಿಕೆಯಲ್ಲಿ ನಗರ ಪಾಲಿಕೆ ಯಾವುದ್ಯಾವುದು ಅಂದರೆ, ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ, ಬೆಂಗಳೂರು ಕೇಂದ್ರ ನಗರ ಪಾಲಿಕೆ, ಬೆಂಗಳೂರು ಪೂರ್ವ ನಗರ ಪಾಲಿಕೆ, ಬೆಂಗಳೂರು ಉತ್ತರ ನಗರ ಪಾಲಿಕೆ, ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ. ಇವು ಐದು ನಗರ ಪಾಲಿಕೆ ಆದರೆ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಒಂದು, ಅದೊಂದು ಸಪ್ರೇಟಾಗಿ ಇಟ್ಕೊಂಡಿರ್ತಾರೆ. ಅದು ಈಗ ಏನಿದೆ ಬಿಲ್ಡಿಂಗು, ಹಳೆ ಬಿಲ್ಡಿಂಗು, ಕಾರ್ಪೊರೇಷನ್ ಬಿಲ್ಡಿಂಗ್ ಏನಿದೆಯೋ ಅಲ್ಲೇ ಇರುತ್ತೆ. ಇವೆಲ್ಲನೂ ವಲಯಗಳು ಮಾಡಿ ಅದು ಎಲ್ಲೆಲ್ಲಿ ಕಚೇರಿ ಇದೆ ಅನ್ನೋದನ್ನು ಲಿಸ್ಟ್ ಹಾಕಿರ್ತೀನಿ ನೋಡಿ, ಅದನ್ನು ನೋಡ್ಕೊಳ್ಳಿ, ಅದನ್ನು ಗೊತ್ತಾಗುತ್ತೆ ಅದು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದಾವೆ, ಯಾವ್ಯಾವ ನಗರ ಪಾಲಿಕೆಗಳು ಎಲ್ಲೆಲ್ಲಿ ಕೆಲಸ ಮಾಡ್ತಿವೆ ಅಂತ ನೋಡಿ. ನಾನು ಕೇಳ್ಕೊಳೋದು ಇಷ್ಟೇ, ದಯವಿಟ್ಟು ಯಾರಾದರೂ ಒಬ್ಬ ಶೇಷನ್ ಉಟ್ಕೊಳ್ಳಿ ಬೆಂಗಳೂರು, ಗ್ರೇಟರ್ Bangalore ಇಗೆ. ಏಕೆಂದರೆ ಇಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ಇಲ್ಲಿ ಜನಸಂದಣಿ ಆಗಲಿ ಅಥವಾ ಯಾವುದು ಇದು ಟ್ರಾಫಿಕ್ ಜಾಮ್ ಆಗಲಿ, ಬೇರೆ ಬೇರೆ ಮೂಲಭೂತ ಸೌಕರ್ಯಗಳಾಗಲಿ ಇಲ್ಲದೇ ಇರೋದ್ರಿಂದ ಏನಾಗ್ತಿದೆ, ಎಲ್ಲ ಮೈಸೂರು ಕಡೆ ಗಮನ ಹರಿಸ್ತಾ ಇದ್ದಾರೆ, ಆ ಕಡೆ ಹೋಗಬೇಕು ಅನ್ನೋ. ಅಲ್ಲ, ಹೋದರೂ ತಪ್ಪೇನಿಲ್ಲ, ಆದರೆ ಇಲ್ಲಿ ಇರೋರ್ಗಾದರೂ ವ್ಯವಸ್ಥೆ ಆಗಬೇಕಲ್ವ, ಅದನ್ನು ಮಾಡಬೇಕು. ಒಬ್ಬರು ನಮ್ಮ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಸಾಹೇಬ್ರಂಥವ್ರಾಗಲಿ ಅಥವಾ ಶೇಷನ್ ಅಂತವರಾಗಲಿ, ಈ ಸುಮಾರು ಜನ IAS IPS ಅಂದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋವಂಥವ್ರು. ಯಾಕೆಂದರೆ ಅವ್ರ ಅಧೀನದಲ್ಲಿ ಸಾವಿರಾರು ಜನ ಇರ್ತಾರೆ. ಅಲ್ಲಿ ಅವ್ರ ಹಿಡಿತ ತಪ್ಪಬಾರ್ದು. ಅವ್ರ ಮನಸ್ಸು ಮಾಡಿದ್ರೆ ಖಂಡಿತ ಇದನ್ನು ಇಡೀ ರಾಷ್ಟ್ರದಲ್ಲೇ ನಂಬರ್ 1 ಕಾರ್ಪೊರೇಷನ್ ಮಾಡ್ಬೋದು. ಅಂದರೆ ಸೊ ಆ ರೀತಿ ಇದನ್ನು ನಡೆಸ್ಕೊಂಡು ಹೋಗ್ಬೋದು, ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತ ಆಶಿಸ್ತಾ ಮುಂದಿನ ವಿಷಯಕ್ಕೆ ಹೋಗೋಣ. ಕೆಲವರು ಮೆಸೇಜಲ್ಲಿ ಈ ಗ್ರಾಮ ಠಾಣಾ ಬಗ್ಗೆ ಹೇಳಿ ಅಂತ ಹೇಳಿದ್ದಾರೆ. ಗ್ರಾಮ ಠಾಣಾಗೆ ಹೇಗೆ ಮಾಡಬೇಕು, ಅದಕ್ಕೆ ಏನು ಮಾಡ್ತಾರೆ ಅಂತ. ಸೊ ಇಲ್ಲಿ ಗ್ರಾಮ ಠಾಣಾ ಅಂದ್ರೇ ಅದರ ಹೆಸರಲ್ಲೇ ಇದೆ, ಗ್ರಾಮದಲ್ಲಿ ವಾಸ್ತವ್ಯ ಇರೋವಂಥ ಇದು. ಸುಮಾರು ನಮ್ಮ Karnataka ದಲ್ಲಿ ಹೆಚ್ಚು ಕಡಿಮೆ 27,000 ಹಳ್ಳಿಗಳಿದ್ದಾವೆ. ಆ ಹಳ್ಳಿಗಳು ಹ್ಯಾಮ್ಲೆಟ್ಸು, ಪಾಳ್ಯ ಅಂತಾರೆ, ಹಳ್ಳಿ ಅಂತಾರೆ, ಅಲ್ಲೆಲ್ಲ ಸೇರಿಕೊಂಡು ಅದು ಹಳ್ಳಿಗಳಾಗ್ತವೆ. ಆವಾಗ ಮುಂಚೆ ಎಲ್ಲೆಲ್ಲೋ ಬಿಡಿ ಬಿಡಿಯಾಗಿ ಮನೆ ಕಟ್ಕೊತಿರಲಿಲ್ಲ, ಬಡಾವಣೆಗಳು ಇರ್ತಿರ್ಲಿಲ್ಲ. ಸೊ ಎಲ್ಲೆಲ್ಲಿ ಇದಿರುತ್ತೆ ಜಾಗ, ವಸತಿಗೆ ಅನುಕೂಲ ಇರುತ್ತೆ, ಆ ಕಡೆ ಒಟ್ಟಾಗಿ ಮಾಡ್ಕೊತಿದ್ರು. ಅವಾಗೆಲ್ಲ ಯಾರು ನಿಮ್ಮ ಸೆಟ್ ಬ್ಯಾಕ್ ಬಿಡಿ, ಜಾಗ ಇದು ಆ ಥರ ಏನಿರಲಿಲ್ಲ. ಎಲ್ಲ ಓಣಿಗಳು ಅಕ್ಕಪಕ್ಕ ಸೇಫ್ಟಿಗೋಸ್ಕರ ಒಂದು ಇದಿರೋದು. ಏಕೆಂದರೆ ಅವಾಗೆಲ್ಲ ಅಷ್ಟೊಂದು ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಹಾಗಾಗಿ ಗ್ರಾಮ ಠಾಣ ಯಾರು ವಾಸ್ತವ್ಯ ಇರ್ತಾರೆ, ಎಷ್ಟೆಷ್ಟು ಜಾಗ ಇರುತ್ತೆ ಅಷ್ಟಕ್ಕೆ ಫಿಕ್ಸ್ ಆಗ್ತಿತ್ತು. ಆದರೆ ಇವತ್ತಿನ ಇದರ ಪ್ರಕಾರ ಗ್ರಾಮ ಠಾಣ ಅನ್ನೋದು ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಬರುತ್ತೆ. ಅವರು ಅದನ್ನು e-khata ಅಂತಲೇ ಡಿಸೈಡ್ ಮಾಡ್ತಾರೆ. ಇದನ್ನು ಒರಿಜಿನಲ್ ಖಾತಾ, ಅವರೇನು ಅನಧಿಕೃತವಾಗಿ ಮಾಡ್ಕೊಂಡಿಲ್ಲ, ಹಿಂದಿನಿಂದ ಬಂದಿರೋದ್ರಿಂದ ಅದನ್ನು e-khata ಅಂತಲೇ ಮಾಡಿದ್ದಾರೆ. ಅದು setback ಅಂದರೆ ಗ್ರಾಮ ಠಾಣಕ್ಕೆ setback ಅಂತ ಏನು ನಾನು ಅಂದ್ಕೊಂಡಂಗೆ ಎಲ್ಲೂ ಇಲ್ಲ. ಆದರೆ ಬಿಟ್ಕೊಳ್ಳೋದು setback ಅಂದರೆ ಇನ್ನೇನು ಅಲ್ಲ, ಅದು ಮುಂದ್ಗಡೆ 3 ಅಡಿ, ಹಿಂದ್ಗಡೆ 3 ಅಡಿ, ಈ ಕಡೆ 2.5, ಈ ಕಡೆ 2.5 ಬಿಟ್ಕೊಂಡು ನೀವು ಮಾಡೋದೇ setback. ಅದನ್ನು ಮಾಡಿಕೊಂಡ್ರೆ ತಪ್ಪೇನಿಲ್ಲ. ಅದಕ್ಕೆ e-khata ಕೊಡ್ತಾರೆ ಅದು ಪಂಚಾಯತಿಲೆಲ್ಲ. ಬಟ್ ಇನ್ನೂ ಗ್ರಾಮೀಣಾಭಿವೃದ್ಧಿ ಪಂಚಾಯತಿ ಸಚಿವರಾದಂಥ ಇವರು ಖರ್ಗೆ ಅವರು ಸಾಹೇಬರು, ದಯವಿಟ್ಟು ಪ್ರಿಯಾಂಕ ಖರ್ಗೆ ಸಾಹೇಬರು ದಯವಿಟ್ಟು ಬೇಗ ಬಿ ಖಾತಾ ಅಲ್ಲೂ ಮಾಡಿ, ಗ್ರಾಮ ಪಂಚಾಯತಿನಲ್ಲೂ ಮಾಡಲೇಬೇಕು ಅಂತ ಮನವಿ ಮಾಡೋಣ. ಏಕೆಂದರೆ ಅದು ಆಗಲಾದ್ರೆ ತುಂಬ ತೊಂದರೆ. ನೀವಿಲ್ಲಿ ನಗರಸಭೆಗಳು TMC CMC ಇಲ್ಲೆಲ್ಲ ಮಾಡ್ತಾಯಿದ್ದೀರಿ, BBMP ವ್ಯಾಪ್ತಿಲಿ ಮಾಡ್ತೀರಿ. ಗ್ರಾಮದವ್ರು ಏನು ಮಾಡಿದಾರೆ? ಎಲ್ಲ ಕಾನೂನು ಒಂದೇ ಅಲ್ವಾ? ಆ್ಯಕ್ಟ್ ಮಾಡಿದ್ದೀರಿ, ಹಿಂದಿನ ಸದನದಲ್ಲಿ ಇದನ್ನು ಹೇಳಿದ್ದೀರಿ, ಆ್ಯಕ್ಟ್ ಮಾಡಿದ್ದೀರಿ. ಏ ಖಾತಾದಾಗ್ತಾ ಇದ್ದಾವೆ, ಗ್ರಾಮ ಠಾಣದಾಗ್ತಾ ಇದ್ದಾವೆ, ಕನ್ವರ್ಷನ್ದಾಗ್ತಾ ಇದ್ದಾವೆ. ಬಟ್ ರೆವಿನ್ಯೂ ಮ್ಯಾಟ್ರಸ್ಗೆ ಅವ್ರಿಗೂ ಒಂದು ಅವಕಾಶ ಕೊಡಿ. ಸುಮಾರು ದಿನ ಸುಮಾರು ಜನ ಒದ್ದಾಡ್ತಾ ಇದ್ದಾರೆ ಅದು ಹಳ್ಳಿಗಳಲ್ಲಿ, ನಗರಕ್ಕೆ ಅಷ್ಟೇ ಸೀಮಿತ ಮಾಡಿದಿರಿ. ದಯವಿಟ್ಟು ಅದಕ್ಕೂ ಬಿ ಖಾತಾ ಮಾಡಿ ಅಂತ ಮನವಿ ಮಾಡ್ತಾ ಇದ್ದೀನಿ. ಒಂದೇನೆಂದರೆ, ಈ ಗ್ರಾಮ ಠಾಣ ಬಗ್ಗೆ ತುಂಬ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಅವ್ರು ಕೆಲವ್ರು ಕೇಳಿದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಸೊ ಇನ್ನು ನಿವೇಶನಗಳು ಈ ರೆವಿನ್ಯೂ ಆಗಲಿ ಅಥವಾ BBMP ಆಗಲಿ ಇನ್ನೊಂದಾಗಲಿ, ಓಕೆ. ಈ setback ಅಂದರೆ ಏನಂದರೆ ವೆರಿ ಸಿಂಪಲ್. ಈಗ 20-30ಕ್ಕೆ 600 ಅಡಿ ಬರುತ್ತೆ ನಮ್ಮ ಸೈಟು. ಅಲ್ಲಿ ಮುಂದಕ್ಕೆ 1 ಮೀಟ್ರ್, 1 ಮೀಟ್ರ್ ಅಂದರೆ ಒಂದು 3 ಅಡಿ ಅಂದ್ಕೊಳ್ಳಿ, ಸೈಡಲ್ಲಿ ಒಂದು ಅರ್ಧ ಮೀಟ್ರ್, 1.5 ಅಡಿ, 1.5 ಅಡಿ, ಹಿಂದೆ 1 ಅಡಿ. ಸೊ ಇದು ಜಾಗ ಬಿಟ್ಕೊಂಡು ಮನೆ ಕಟ್ಟಿದ್ರೆ ಏನಕ್ಕೆ setback ಕಂಪಲ್ಸರಿ ಮಾಡ್ತಾರೆ? ಯಾತಕ್ಕೆ ರಿಜಿಸ್ಟ್ರೇಷನ್ ಆಗಲ್ಲ? ಯಾತಕ್ಕೆ ಏನು ಇದು CC OC ಎಲ್ಲ ಕೊಡ್ತಾ ಇಲ್ಲ? ಅಕ್ಕಪಕ್ಕದ ಮನೆಗೂ ತೊಂದರೆ ಆಗುತ್ತೆ. ಈಗ ನಿಮ್ಮ ಪಕ್ಕದಲ್ಲಿ ನಿಮ್ಮ ಗೋಡೆಗೆ ಅವ್ರ ಗೋಡೆಗೆ ಸೇರಿಸ್ಬಿಟ್ಟು ಕಟ್ಕೊಂಬಿಟ್ರೆ ನಿಮಗೆ ಗಾಳಿ ಬೆಳಕು ಹೆಂಗೆ ಬರುತ್ತೆ? ನಿಮ್ಮ ಅನುಕೂಲಕ್ಕೋಸ್ಕರನೇ setback ಅಂತ ಇರೋದು. ಆದರೆ ಅದಕ್ಕೂ ಕೂಡ ಸರ್ಕಾರ ಒಂದು 5%ಯಿಂದ 15%ವರೆಗೂ ಒಂದು ವಿನಾಯಿತಿನೂ ಕೊಡ್ತಾ ಇದ್ದಾರೆ. ಇದೆಲ್ಲ ಬರುತ್ತೆ, government order ಬರುತ್ತೆ. ಅಲ್ಲಿವರೆಗೂ ದಯವಿಟ್ಟು ಕಾಯಬೇಕು. ಏನೇನು ಡೀಟೇಲಾಗಿ ಬರುತ್ತೆ ಅಲ್ಲಿವರೆಗೂ ಕಾದರೆ ನಂತರ ನಿಮಗೆ ಎ ಖಾತಾ, ಬಿ ಖಾತಾ, ರಿಜಿಸ್ಟ್ರೇಷನ್ನು ಎಲ್ಲ ಪ್ರತಿಯೊಂದಕ್ಕೂ ದಾರಿ ಆಗುತ್ತೆ. ಅದನ್ನೆಲ್ಲ ಚಿಂತನೆ ಮಾಡಿ ಅವರು ಸದನದಲ್ಲಿ ತಂದಿರೋದು. ಹಂಗಾಗಿ ಸ್ವಲ್ಪ ಕಾಯಬೇಕಾಗುತ್ತೆ. ನೋಡಿ, 30-40ಕ್ಕೆ 1.5 ಮೀಟ್ರ್ ಹೇಳ್ತಾನೆ. ಸೊ ಒಂದು 4.5 ಅಡಿ ಮುಂದಕ್ಕೆ.
ಸೈಡ್ಗೆ ಬದಿ ಆ ಕಡೆ ಈ ಕಡೆ ಸೈಡ್ಗೆ 1 ಮೀಟ್ರ್, ಒಂದು 3 ಅಡಿ, ಹಿಂದಕ್ಕೆ 1 ಮೀಟ್ರ್ ಅಥವಾ 1-1.5 ಮೀಟ್ರ್, ನಿಮ್ಮ ಅನುಕೂಲ ಅಷ್ಟು ಮಾಡಿಕೊಂಡು ಕಟ್ಟಿದ್ರೆ ಒಳ್ಳೆಯದು. ಕೆಲವರು ನಾವು ಕಟ್ತಾ ಇದ್ದೀವಿ, ಸೆಟ್ ಬ್ಯಾಕ್ ಹೇಗೆ ಮಾಡಬೇಕು ಅಂದರೆ, ನೀವು ಅದನ್ನು ಸೆಟ್ ಬ್ಯಾಕನ್ನು ಮಿನಿಮಮ್ ಇಟ್ಕೊಳ್ಳಿ, ಒಂದು 3 ಅಡಿ 3.5 ಅಡಿ ಇಟ್ಕೊಂಡೇ ಮಾಡಿ, ನಿಮಗೂ ಅನುಕೂಲ. ಸೊ ಇದು 40-60 ಕೂಡ ಹಾಗೆ, ಮುಂದಕ್ಕೆ 2 ಮೀಟ್ರ್ ಹೇಳ್ತಾರೆ, ದೊಡ್ಡದಾದಂಗೆಲ್ಲ ದೊಡ್ಡದಾಗ್ತಾ ಹೋಗುತ್ತೆ. ಇದು ಓನ್ಲಿ ಸಣ್ಣ ಪುಟ್ಟ ವಸತಿಗೆ, ಅಂದರೆ ಮನೆ ಕಟ್ಟೋರ್ಗೆ ಮಾತ್ರ. ಕಮರ್ಷಿಯಲ್ಗೆ ಬೇರೆ ಆದ ಒಂದು ಇದಿರುತ್ತೆ. ಸೊ ಅದಕ್ಕೆ ಇದು ಅಪ್ಲೈ ಆಗಲ್ಲ. ಅದಕ್ಕೋಸ್ಕರ ಇದು ವಿನಾಯಿತಿ ಕೊಟ್ಟು ನಿಮ್ಗೇನು ವಿದ್ಯುತ್ತು ಮತ್ತು ನೀರು ಎಲ್ಲ ಕೊಡಬೇಕು ಅಂದರೆ ಈ ಸೆಟ್ ಬ್ಯಾಕು ಎಲ್ಲ ಇದ್ದರೆ ನಿಮ್ಗೆ ಈಸಿ ಆಗುತ್ತೆ. ಸೊ ಪ್ರಾಬ್ಲಮ್ ಬರಲ್ಲ ಅಂತ. ಅದಕ್ಕೋಸ್ಕರ ನೀವು ಕಟ್ಟೋಕ್ಕೆ ಮುಂಚೆ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಮುಂದಕ್ಕೆ ಒಂದು 2 ಮೀಟ್ರ್ ಇರುತ್ತೆ 40-60ಗೆ, ಹಿಂದೆ ಕೂಡ ಒಂದು 2 ಮೀಟ್ರ್ ಇದೆ, ಬದಿನಲ್ಲಿ 1.5 ಮೀಟ್ರ್, ಸೈಡು 1.5 ಮೀಟ್ರ್. ಅಂದರೆ ಎಷ್ಟು ನಾವು ದೊಡ್ಡದಾಗ್ತಾ ಹೋಗುತ್ತೆ ಅಷ್ಟಷ್ಟು ಸೆಟ್ ಬ್ಯಾಕ್ ಮುಂದೆ ಹಿಂದೆ ಬಿಡಬೇಕಾಗುತ್ತೆ. 50-80ಕ್ಕೆ ಎಷ್ಟಾಗುತ್ತೆ? 3 ಮೀಟ್ರ್ ಬಿಡಬೇಕಾಗುತ್ತೆ. ಹೆಚ್ಚು ಕಡಿಮೆ 9 ಅಡಿ ಹಿಂದೆ, 9 ಅಡಿ ಸೈಡ್, ಬದಿನಲ್ಲಿ 2 ಅಡಿ. ಯಾತಕ್ಕೆ ಹಂಗೆ ಹೇಳ್ತಾರೆ ಅಂದರೆ, ನೀವು ಹೆಚ್ಚು ಕಟ್ಟಡಗಳು 2 ಫ್ಲೋರ್ 3 ಫ್ಲೋರ್ ಕಟ್ತಾ ಹೋಗ್ತೀರಿ, ಗಾಳಿ ಬೆಳಕು, ಸ್ಟೇರ್ ಕೇಸು, ಇನ್ನೊಂದು ಇವೆಲ್ಲದಕ್ಕೂ ಸಮಸ್ಯೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದು ಹೇಳ್ತಾರೆ. ಸೊ ಇದ್ರ ಬಗ್ಗೆ ಎಲ್ಲ ಇನ್ನೂ ಡೀಟೇಲಾಗಿ ಅದು government order ಬಂದಾಗ ನಮಗೆ ಮಾಹಿತಿ ಸಿಗುತ್ತೆ, ಅಲ್ಲಿವರೆಗೂ ಕಾಯಬೇಕು. ಇನ್ನು the peripheral ring road 2 ಇನ್ನೊಂದು ಅಪ್ಡೇಟ್ ಏನಂದರೆ, ಅಪ್ಡೇಟ್ ಅಂದರೆ ಒಂದು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ದಾರೆ 26/8/2025 ಮೊನ್ನೆ. ಸೊ ಇದೇನು ಗಾಬರಿ ಪಡೋವಂಥದ್ದೇನಿಲ್ಲ. ಈ ನಾಡಪ್ರಭು ಕೆಂಪೇಗೌಡ ಲೇಔಟ್ ಏನು ಮಾಡಿದ್ದಾರೆ ಅದು ರೋಡು, ಅದರದ್ದು ಕಂಟಿನ್ಯೂಷನ್ನು ಅಲ್ಲಿಗಷ್ಟೇ, ಅದು ಸಿಗಿಹಳ್ಳಿ ಗೇಟ್ವರೆಗೂ, ಮುಂದಕ್ಕೇನು ಹೋಗಲ್ಲ, ಅದು ಅಲ್ಲಿಗೆ ನಿಂತಿರುತ್ತೆ. ಒಂದು 4 ಎಕರೆ ಏನೋ ತೊಗೊಂಡಿದ್ದಾರೆ ಅಂತ ಅನಿಸುತ್ತೆ ಇಲ್ಲಿ. ಅದು ಏನೋ ಅವಶ್ಯಕತೆ ಇದೆ ಅಂತ ಮೋಸ್ಟ್ಲಿ ಪಕ್ಕದಲ್ಲಿರೋದು ಸಹಜವಾಗಿ BDAನವರು ಆ ಥರ ಮಾಡ್ಕೊತಾರೆ. ಅದ್ರ ಬಗ್ಗೆ ಏನು ಗಾಬರಿ ಪಡೋದು ಬೇಡ. ಇನ್ನು ಸದ್ಯಕ್ಕೆ ಸ್ಟೇ ಅಂತೂ ಆಗಿದೆ PRR2, ಅದು ಇನ್ನೂ ಏನು ಬಂದಿಲ್ಲ. ಹಿಯರಿಂಗ್ ಡೇಟ್ ಬಂದಾಗ ಅಪ್ಡೇಟ್ ಮಾಡೋಣ. ಓಕೆ. ಆಮೇಲೆ ಮತ್ತು ಕೆಲವರು ಕಾಮೆಂಟ್ಸಲ್ಲಿ ಇ-ಖಾತ ಬಗ್ಗೆ ಹೇಳಿ ಅಂತ. ಇ-ಖಾತ ಅನ್ನೋದು ಎಂಟೈರ್ ರಾಜ್ಯದಲ್ಲಿ ಯಾವ್ಯಾವ ಜಮೀನುಗಳು ದಾಖಲೆಗಳು ಇರ್ತವೆ ಅವೆಲ್ಲದಕ್ಕೂ ನಿವೇಶನಗಳಿಗೆ ಅವನ್ನೆಲ್ಲದಕ್ಕೂ ಖಾತಾ ಮಾಡಲೇಬೇಕು. ಖಾತಾ ಅಂದರೆ ನಿಮ್ಮ ಒಡೆತನದ ಹಕ್ಕು ಅದಿದೆ ಅಂದರೆ, ಖಾತಾ ನಿಮ್ಮ ಹೆಸರಲ್ಲಿದೆ ಅಂದರೆ ನಿಮ್ಮ ಇದಕ್ಕೆ ನೀವು ಅದಕ್ಕೆ ಒಡೆಯರು ಅಂತ, ನಮ್ಮ ಅಧೀನದಲ್ಲಿದೆ ಅಂತ. ಸೊ ಆ ಖಾತಾನ ಈ ಖಾತಾದಲ್ಲಿ ಯಾಕೆ ಮಾಡೋದು ಅಂದ್ರೆ, ಈ ಅಂದರೆ ಏನೂ ಇಲ್ಲ, ಎಲೆಕ್ಟ್ರಾನಿಕ್ ಖಾತಾ ಅಂತ ಅಷ್ಟೇ. ಅದೊಂದು ಪ್ಲ್ಯಾಟ್ಫಾರ್ಮ್. ಅದ್ರ ಮೂಲಕ ಎ ಖಾತಾ ಮತ್ತು ಬಿ ಖಾತಾ ಅಂತ ಮಾಡ್ತಾರೆ. ಎ ಖಾತಾ ಯಾವುದು ಅಂದರೆ, ಈಗ CITB ಇರ್ಬೋದು, BDA ಇರ್ಬೋದು, ಕನ್ವರ್ಟೆಡ್ ಇರ್ಬೋದು, ಕನ್ವರ್ಷನ್ ಮಾಡಿ ಲೇಔಟ್ ಮಾಡಿರ್ಬೋದು, BMRDA approved ಆಗಿರ್ಬೋದು, ಈ ಥರದ್ದೆಲ್ಲ ಎ ಖಾತಾ ಬರುತ್ತೆ. ಗ್ರಾಮ ಠಾಣಾ ಇರ್ಬೋದು, ಇವೆಲ್ಲ ಎ ಖಾತಾ ಬರುತ್ತೆ. ಬಿ ಖಾತಾ ಯಾವುದು ಅಂದರೆ, ಅನಾಥರೈಸ್ ಆಗಿ ಅನಧಿಕೃತವಾಗಿ ಬಡಾವಣೆಗಳು ಮಾಡಿರ್ತಾರೆ ರೆವಿನ್ಯೂ ಲ್ಯಾಂಡಲ್ಲಿ, ಅಂಥದ್ದೆಲ್ಲ ಬಿ ಖಾತಾ ಬರುತ್ತೆ. ಸೊ ಬಿ ಖಾತಾ ಅದಕ್ಕೆ ಸಾಕಷ್ಟು ಈಗ ಹೇಳ್ತಾ ಇದ್ದಾರೆ, ನಿವೇಶನ ಕಟ್ಟೋದಕ್ಕಾಗಲಿ ಅಥವಾ ಕರೆಂಟ್ ತೊಗೊಳಕ್ಕಾಗಲಿ ನೀರಿಗಾಗಲಿ ಮೂಲಭೂತ ಸೌಕರ್ಯಕ್ಕೆ ಅದಕ್ಕೊಂದು ವಿನಾಯಿತಿ ಕೊಡ್ತಾ ಇದ್ದಾರೆ. 20, 30, 30, 40ವರೆಗೂ ಮಾಡೋಣ ಅಂತ. ಅದ್ರ ಮೇಲ್ಪಟ್ಟಿಂದು ಮಾಡೋದಕ್ಕೆ ಕೇಳಿದ್ದಾರೆ ಸದನ ಸದಸ್ಯರು. ಅದೇನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಇದು ಒಂದು ಗೌರ್ಮೆಂಟ್ ಆರ್ಡ್ರಲ್ಲೇ ಬರಬೇಕೆಲ್ಲ. ನಾನು ಎಲ್ಲ ಪ್ರತಿಯೊಂದು ಕಾನೂನುಬದ್ಧವಾಗಿ ಸರಿಯಾಗಿ ಸಕ್ರಮವಾಗಿ ಇರಬೇಕು ಅನ್ನೋದು ಉದ್ದೇಶ. ಯಾಕೆಂದರೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿರೋ ಹಿನ್ನೆಲೆಯಲ್ಲಿ ಇದನ್ನೆಲ್ಲ ಸರಿಪಡಿಸ್ಬೇಕು ಅನ್ನೋದಕ್ಕೋಸ್ಕರನೇ ಕಾನೂನನ್ನ ಕೆಲವು ತಿದ್ದುಪಡಿ ಮಾಡ್ತಾ ಇದ್ದಾರೆ. ಅದಾದರೆ ಎಲ್ಲರಿಗೂ ಒಳ್ಳೆಯದು. ಆಮೇಲೆ ಇನ್ನು ಈ ರಿಜಿಸ್ಟ್ರೇಷನ್ 1% ಇದ್ದಿದ್ದು 2% ಆಗಿದೆ. ಇದು ಏನು ಮಾಡ್ಬೇಕಾ ಗೊತ್ತಿಲ್ಲ. ಏಕೆಂದರೆ ಇದು ತುಂಬ ಕಷ್ಟ. ಎಷ್ಟು ನೀವು ರಿಜಿಸ್ಟ್ರೇಷನ್ದು ಏಕ್ದಮ್ ಡಬಲ್ ಮಾಡಿಬಿಟ್ರೆ ಹೇಗೆ? 1% ಇದ್ರಿಂದ 2% ಅಂದರೆ ಎಷ್ಟಾಯಿತು ಅಂದ್ಕೊಂಡ್ರಿ? ಅದು ಒಂದು ಸರ್ಕಾರದಲ್ಲಿ ಅಷ್ಟೊಂದು ಮಾಡಬಾರ್ದಿತ್ತು. ದಯವಿಟ್ಟು ಇದನ್ನು ಕನ್ಸಿಡರ್ ಮಾಡಬೇಕು. ಏಕಾಏಕಿ ಇಷ್ಟೊಂದು ಮಾಡ್ತೀರಿ. ಅದೇ ರೈತರಿಗೆ ಜಮೀನಿಗೆ ಒಳ್ಳೆ ರೇಟ್ ಕೊಡಿ ಲ್ಯಾಂಡ್ ಅಕ್ವಿಷನ್ ಮಾಡಿದಾಗ ಅಂದ್ರೆ ಅದಕ್ಕೆ ಮಾತ್ರ ಆಗಲ್ಲ, ಇದಕ್ಕೆ ಮಾತ್ರ ರೇಟು ಹೋಗ್ತಾ ಇರತ್ತೆ. ಯಾಕೆ ಹೋಗುತ್ತೆ? BDAನವ್ರದ್ದು, ಇನ್ನೊಬ್ಬರು KDBನವರು, ಬೇರೆ ಹೌಸಿಂಗ್ ಯಾವುದೇ ತೊಗೊಳ್ಳಿ ನೀವು, ಅದು ತಗೊಂಡಾಗ ಜಮೀನು ರೈತರಿಗೆ ಕೊಡೋವಾಗ ರೇಟ್ ಇಲ್ಲ, ತುಂಬ ಕಡಿಮೆ ಅದು 20 ವರ್ಷ ಹಿಂದಿಂದು ನಾವು ರೇಟ್ ಕೊಡ್ತೀವಿ ಅಂತೀರಿ. ಇದಾದರೆ ಏಕಾಏಕಿ 1% ಡಬಲೇ ಮಾಡಿಬಿಡ್ತೀರಿ, 1% 2% ಮಾಡಿದ್ರಿ. ಇದು ಸರಿಯಿಲ್ಲ. ಸ್ವಲ್ಪ ಇದ್ರ ಮೇಲೆಲ್ಲ ಇತಿಮಿತಿ ಹಾಕ್ಕೋಬೇಕು. ಏಕಾಏಕಿ ಮಾಡೋದು ಸರಿಯಾದ ಕ್ರಮ ಅಲ್ಲ ಅಂತ ನನ್ನ ಭಾವನೆ. ಆಮೇಲೆ ಏನೋ ಗ್ಯಾಸ್ದೇನೋ ಒಂದು ಸಬ್ಸಿಡಿ ಮಾಡ್ತಾಯಿದಾರಂತೆ, ಏನೋ 51.5 ರೂಪಾಯಿ ಏನೋ ಕಡಿಮೆ ಆಗ್ತಿದೆ ಇವತ್ತಿಂದ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ. ಸೊ ಹೀಗೆ ಕಡಿಮೆ ಆದಾಗ ಖುಷಿ ಇರುತ್ತೆ, ಜಾಸ್ತಿ ಆದಾಗ ಬೇಜಾರಾಗುತ್ತೆ. ಆದರೂ ಸರ್ಕಾರ ನಾವೇ ಆಯ್ಕೆ ಮಾಡಿ ಕಳಿಸಿದ್ದೀವಿ, ಅವ್ರೇನು ಮಾಡ್ತಾರೋ ಅದನ್ನು ನಾವು ಪಾಲನೆ ಮಾಡಬೇಕು, ಹಾಗೆ ಕೇಳಬೇಕು, ಪ್ರತಿಭಟನೆಗಳು ಮಾಡಬೇಕು. ಆವಾಗಲೇ ಸರ್ಕಾರದ ಗಮನ ಸೆಳೆಯೋಕ್ಕೆ ಸಾಧ್ಯ. ಎಲ್ಲರೂ ಹೋರಾಟ ಮಾಡೋ ಒಂದು ಮನೋಭಾವ ಇಟ್ಕೋಬೇಕಾಗುತ್ತೆ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka. ನಮಸ್ಕಾರ.